ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಹೃದಯ ಸಂಗಮ ಚಿತ್ರದಿಂದ ನಡೆ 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 ಮನವೇ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ರವರು. ಹೇ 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 ಹೋ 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 ಹೋ. ನಡೆ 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 ಮನವೇ ನವ ಜೀವನದ ಕಡೆಗೆ, ನಮ್ಮಯ ಜೊತೆಯಲ್ಲಿ ನಡೆ ಜಗವೇ ನವ ಸಾಧನೆಯ ಕಡೆಗೆ. ನಡೆ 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 ಮನವೇ ನವ ಜೀವನದ ಕಡೆಗೆ. Do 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 do. ಆ ದಿನ ಕಂಡೆ ಬೇರೆ ಪ್ರಪಂಚ, ಆ ದಿನ ಕಂಡೆ ಬೇರೆ ಪ್ರಪಂಚ, ಈ ದಿನ ಪ್ರೇಮ ಪ್ರಪಂಚ. ಎಲ್ಲರೂ ಜೊತೆಯಲ್ಲಿ ಬಾಳುತ್ತಲಿದ್ದರೆ ಮುಳ್ಳು ಹೂವಿನ ಮಂಚ, ಅಹ ಮುಳ್ಳು ಹೂವಿನ ಮಂಚ. ನಡೆ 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 ಮನವೇ ನವಜೀವನದ ಕಡೆಗೆ. ಜೀವನವನ್ನೇ ಹುಡುಕುತ್ತ ಅಂದು, ಜೀವನವನ್ನೇ ಹುಡುಕುತ್ತ ಅಂದು ದೂರ ದೂರಕ್ಕೆ ನಡೆದೆ. ಅದುವೇ ನನ್ನನ್ನು ಹುಡುಕಲು ಇಂದು ನಿಜ ಜೀವನ ನಾ ಪಡೆದೆ, ಓಹೋ ನಿಜ ಜೀವನ ನಾ ಪಡೆದೆ. ನಡೆ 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 ಮನವೇ ನವಜೀವನದ ಕಡೆಗೆ. ಸುಖವೇ ನಿದ್ದರು ಪಂಜರದಲ್ಲಿ, ಸುಖವೇ ನಿದ್ದರು ಪಂಜರದಲ್ಲಿ, ಅಲ್ಲಿನ ಬಾಳು ಬಾಳಲ್ಲ. ಕನಸಿನ ಲೋಕವ ನನಸಲಿ ಕಂಡರೆ ಆಗಲೇ ಸುಂದರ ಜಗವೆಲ್ಲ, ಓಹೋ ಆಗಲೇ ಸುಂದರ ಜಗವೆಲ್ಲ. ನಡೆ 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 ಮನವೇ ನವಜೀವನದ ಕಡೆಗೆ, ನಮ್ಮಯ ಜೊತೆಯಲ್ಲಿ ನಡೆ ಜಗವೇ ನವ ಸಾಧನೆಯ ಕಡೆಗೆ. ನಡೆ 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 ಮನವೇ ನವಜೀವನದ ಕಡೆಗೆ. ಹೇ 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 ಹೋ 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 ಹೇ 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 ಹೇ.